Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ವಿಶ್ವ ಪರಿಸರ ದಿನದ ಶುಭಾಶಯಗಳು. ಹಸಿರಿದ್ದರೆ ಉಸಿರು, ಉಸಿರಿದ್ದರೆ ಜೀವನ. ಪರಿಸರವನ್ನು ರಕ್ಷಿಸುವುದು, ಗಿಡ ಮರಗಳನ್ನು ಬೆಳೆಸುವುದು ನಮ್ಮ ಆದ್ಯ ಕರ್ತವ್ಯ. ನಾವು ಪರಿಸರವನ್ನು ರಕ್ಷಿಸಿದರೆ ಪರಿಸರ ತನ್ನ ಸಮತೋಲನದಿಂದ ನಮ್ಮನ್ನು ರಕ್ಷಿಸುತ್ತದೆ. ಇಂದು ಗುರುವಾರ ದಿನಾಂಕ ಐದು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಂಕೇಶ್ವರ ಪಟ್ಟಣದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತವಾಗಿ ಸಸಿ ನೆಡುವ ಕಾರ್ಯಕ್ರಮವನ್ನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ವೃತ್ತ, ಹಳೆ ಪಿಬಿ ರಸ್ತೆ ಹತ್ತಿರ ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಕಾರ್ಯಕ್ರಮದ ಕಾಂಗ್ರೆಸ್ ಪಕ್ಷದ ಮುಖಂಡರು, ಎಲ್ಲ ಯುವ ಕಾಂಗ್ರೆಸ್ ಪದಾಧಿಕಾರಿಗಳು, ಪಕ್ಷದ ಮುಖಂಡರುಗಳು ಹಾಜರಿದ್ದರು.
तो झाड़ तुम्हारे नाम का रखेंगे। तुम्हारा ही झाड़ है।
ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಸಂಕೇಶ್ವರ್ ಕಾಂಗ್ರೆಸ್ ಪಕ್ಷದ ಬ್ಲಾಕ್ ಅಧ್ಯಕ್ಷರಾದ ಶ್ರೀ ಸಂತೋಷ್ ಮುಡುಸಿ, ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಗಣೇಶ್ ಪಾಟೀಲ್, ಪುರಸಭೆ ಸದಸ್ಯರಾದ ದಿಲೀಪ್ ಹೊಸಮನಿ, ಮಹೇಶ್ ಹಟ್ಟಿಹೊಳಿ, ಅವಿನಾಶ್ ನಲ್ಲೋಡೆ, ತಬರೇಜ್ ಹಜರತ್ ಬಾಯಿ, ಪ್ರಶಾಂತ್ ಕೋಳಿ, ರೂಪಲಪ್ಪ ನಾಯಕ್, ನಾರಾಯಣ್ ಕದಂ, ಯುವರಾಜ್ ಪಾತ್ರೋಟ್, ಸಂತೋಷ್ ಸತ್ನಾಯಕ್, ಶಂಕರ್ ಭೋಸ್ಲೆ, ಸೋಮನಾಥ್ ನಾಯಕ್, ಅಭಿ ಎಚ್, ಶಿವಾಜಿ ಕೆರ್ಮನಿ, ಸುನಿಲ್ ಸೆಲಾರ್, ಅಲ್ತಾಫ್ ರಾಯಣ್ಣವರ್, ರಿಯಾಜ್ ಫನಿಬಂದ್, ಅಕ್ಷಯ್ ಪಚಂಡಿ ಮುಂತಾದ ನಾಗರಿಕರು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕ್ರಮ ಯಶಸ್ವಿಗೊಳಿಸಲು ಭಾಗಿಯಾಗಿದ್ದ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷ ಶ್ರೀ ಸಂತೋಷ್ ಮುಡುಸಿಯವರು ತಿಳಿಸಿರುತ್ತಾರೆ. ಎಲ್ಲರಿಗೆ ಮತ್ತೊಮ್ಮೆ ಮಗದೊಮ್ಮೆ ವಿಶ್ವ ಪರಿಸರ ದಿನಾಚರಣೆಯ ಶುಭಾಶಯಗಳನ್ನು. ಸಸಿ ಗಿಡ ಮರಗಳನ್ನು ಹಚ್ಚಿಸಿ ಮತ್ತು ಅವುಗಳನ್ನು ಬೆಳೆಸಿರಿ. TEJ PRABHU NEWS, Sankeshwar.